ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Vimu fashion Kannada ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರಿಗೂ ಇವತ್ತಿನ ಕ್ಲಾಸ್ನಲ್ಲಿ doubt ಸೆಕ್ಷನ್ ಇದು. ಅಂದರೆ doubt ಸೆಕ್ಷನ್ ತುಂಬ ಜಾಸ್ತಿ ಏನು doubt ಬಂದಿಲ್ಲ. ನೀವು ತುಂಬ ಜನ ವಿಡಿಯೋ ನೋಡಿದ್ದೀರಾ, ತುಂಬ ಜನಕ್ಕೆ ತುಂಬ ಇಷ್ಟ ಆಗಿದೆ. ನೀವು ಇಲ್ಲಿ ಕಮೆಂಟು ಕೂಡ ನೋಡಿ ನಂಗೆ ತುಂಬ ಇಷ್ಟ ಆಯಿತು. ನಾನು ಹೇಳ್ಕೊಡ್ತಿರುವಂಥದ್ದು ಒಂದು ಮೆಥಡ್ ಉಂಟಲ್ಲ, ನಿಮಗೆ ಅರ್ಥ ಆಗ್ತಿದೆ ಅಂತ ಅಂದ್ಬಿಟ್ಟು ನನಗೂ ತುಂಬ ಇಷ್ಟ ಆಯಿತು. ನೀವು ತುಂಬ ಜನ ವೇಟಿಂಗ್ ಮಾಡ್ತಾ ಇದ್ದೀರಾ ವೀಡಿಯೋಸ್ನ, ಮುಂದೆ ಬ್ಲೌಸ್ ಕ್ಲಾಸ್ ವಿಡಿಯೋ ಯಾವ ರೀತಿ ಬರುತ್ತೆ ಅಂತ ಅಂದ್ಬಿಟ್ಟು ವೇಟಿಂಗಲ್ಲಿದ್ದೀರಾ. ಅಷ್ಟು ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಬಿಟ್ಟು ನಿಮ್ಮ ಕಮೆಂಟ್ಗಳಲ್ಲಿ, ಲೈಕ್ಗಳಲ್ಲಿ ನಮಗೆ ಗೊತ್ತಾಯಿತು. Thank you so much. ಅದರಲ್ಲಿ ಕೆಲವೊಂದು ಕಮೆಂಟ್ ಅಂದರೆ, ಲಾಸ್ಟ್ ವಿಡಿಯೋದಲ್ಲಿ ನಾನು ಬ್ಲೌಸ್ ಕ್ಲಾಸ್ ಒಂದು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಬಾಡಿ ಮೆಜರ್ಮೆಂಟ್ನ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನೋಡಿ, ಸೇಮ್ ಅದೇ ರೀತಿ ನೀವು ನಿಮ್ಮ ಯಾವುದೇ ಒಂದು ಬ್ಲೌಸ್ ನೀವು ಬಾಡಿ ಮೆಜರ್ಮೆಂಟ್ ತೊಗೊಂಡ್ರೆ ಅದನ್ನು ನೀವು ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಅದರಲ್ಲಿ ನಾನು ನಿಮಗೆ ಕೇಳಿರೋದು, ಅಕಸ್ಮಾತ್ ಏನಾದರೂ ನೀವು ತೊಗೊಂಡಿರೋ ಒಂದು ಪ್ರತಿಯೊಬ್ಬರಿಗೂ ಆಲ್ಮೋಸ್ಟ್ ಅರ್ಥ ಆಗಿದೆ, ನಿಮ್ಮ ಕಮೆಂಟಲ್ಲಿ ಗೊತ್ತಾಯಿತು. ಬಟ್ ಕೆಲವ್ರು ನಾನು ಕೇಳಿದೆ, ಅಕಸ್ಮಾತ್ ನಿಮ್ಗೆ ಏನಾದ್ರು ಅರ್ಥ ಆಗಲಿಲ್ಲ ಅಂತ ಅಂದರೆ ನೀವು ತೊಗೊಂಡಿರುವಂಥ ಬಾಡಿ ಮೆಜರ್ಮೆಂಟ್ನ ನನಗೆ ಕಮೆಂಟಲ್ಲಿ ಬರೆದು ಕಳಿಸಿ, ಕಮೆಂಟಲ್ಲಿ ಬರುತ್ತಲ್ಲ, ಸೊ ಅದನ್ನು ನಾನು ನಿಮಗೆ ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಇದರಲ್ಲಿ ಕಮೆಂಟನ್ನು ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಇಲ್ಲ ಅಂತ ಅಂದರೆ ವಿಡಿಯೋದಲ್ಲೇ ನಾನು ನಿಮಗೆ ಹೇಳಿ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನು ಹೇಳಿದ್ದೆ. ಅದರಲ್ಲಿ ಒಂದು 3-4 ಕಮೆಂಟ್ ಬಂದಿದೆ, ಬೇರೆ ಬೇರೆ ಪೋಸ್ಟರ್ ಬಂದಿದೆ ಮತ್ತು 3-4 ಕಮೆಂಟ್ ಬಂದಿದೆ, ಜಾಸ್ತಿ ಇಲ್ಲ. ಇದರಲ್ಲಿ ನೀವೇನು ತಪ್ಪು ಮಾಡ್ತಾ ಇದ್ದೀರಾ ಅಂತ ಅಂದರೆ ನೋಡಿ, ಇದು ಶಾಯದ್ ನನಗನ್ಸುತ್ತೆ ನೀವು ಎಷ್ಟು ಜನ ಕಮೆಂಟ್ ಮಾಡಿದ್ದೀರಾ, ನೀವು ಪೂರಾ ಬ್ಲೌಸ್ ಕ್ಲಾಸ್ ವಿಡಿಯೋನ ನೀವು ನೋಡಿಲ್ಲ ಅನ್ಸುತ್ತೆ. ಅದರಲ್ಲಿ ಸ್ವಲ್ಪ ಸ್ವಲ್ಪ ವಿಡಿಯೋನ ಮಧ್ಯ ಮಧ್ಯದಲ್ಲಿ ನೋಡಿದ್ದೀರಾ, ಅಥವಾ ಎಷ್ಟು ಟೋಟಲ್ ಆಗಿ 6 ವಿಡಿಯೋ ಇದೆ, 6 ವಿಡಿಯೋದಲ್ಲಿ ಪೂರ್ತಿ ನೀವು 6 ವಿಡಿಯೋ ನೋಡಿಲ್ಲ, ಇಲ್ಲಾಂದರೆ ನೋಡಿದರೆ ಒಂದೊಂದು ವಿಡಿಯೋ ಮಿಸ್ ಮಾಡಿ ನೋಡಿದ್ದೀರಾ. ಅಕಸ್ಮಾತ್ ಏನಾದರೂ ಬಾಡಿ ಮೆಜರ್ಮೆಂಟ್ ಕ್ಯಾಲ್ಕುಲೇಟ್ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಟ್ಟಿದ್ದೀನಲ್ವಾ, ಅದನ್ನು ಕೂಡ ನೀವು ಅರ್ಧ ಅರ್ಧ ನೋಡಿದ್ದೀರಾ ಅನ್ಸುತ್ತೆ. ಸೊ ಅದಕ್ಕೆ ಆ ರೀತಿ ಕಮೆಂಟ್ ಮಾಡಿದ್ದೀರಾ. ನೀವು ಮಾಡಿರೋ ಕಮೆಂಟ್ ಉಂಟಲ್ಲ, ಅದರಲ್ಲಿ ಆಲ್ರೆಡಿ ಕ್ಯಾಲ್ಕುಲೇಟ್ ಆಗೋಗಿದೆ. ಅಳತೆನ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಬೇಕು ಅದರಲ್ಲಿ ಕೆಲವೊಂದು ಮಾತ್ರ ಆಗಿಲ್ಲ. ಅದು ನೀವು ಬ್ಲೌಸ್ ಅಂದರೆ ನಾನು ಕ್ಯಾಲ್ಕುಲೇಟ್ ಮಾಡಿರುವಂಥದ್ದು ಬಾಡಿ ಮೆಜರ್ಮೆಂಟ್ನ ಯಾವ ರೀತಿ ತಗೋಬೇಕು, ಅದನ್ನು ತಗೊಂಡಾದ್ಮೇಲೆ ಅದನ್ನ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಬೇಕು ಅಂದರೆ ನಾವೇ ನೋಟ್ಸ್ನ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೋದು ಪ್ರತಿಯೊಂದು ಅಳತೆಗೂ ಕೂಡ, ಪ್ರತಿಯೊಂದು ಸೈಜ್ಗೂ ಕೂಡ ಅಂತ ಅಂದ್ಬಿಟ್ಟು ನಾನು ಹೇಳಿದ್ದೆ. ನೀವೇನು ಮಾಡಿದ್ದೀರಾ, ಅದು ನನಗೆ ಎಷ್ಟು ಜನ ಕಳಿಸಿದ್ದೀರಾ, ಅದರಲ್ಲಿ 3-4 ಜನ ಕಳಿಸಿದ್ದೀರಾ. ಅದರಲ್ಲಿ ನೀವು ತೊಗೊಂಡಿರೋ ಅಳತೆ ಯಾವುದು, ಓಲ್ಡ್ ಬ್ಲೌಸ್ ಅಂದರೆ ಒಂದು ಹಳೆ ಬ್ಲೌಸ್, ಒಂದು ಓಲ್ಡ್ ಬ್ಲೌಸ್ ಉಂಟಲ್ಲ, ಅದನ್ನು ತೆಗೆದುಕೊಂಡು ಅದನ್ನು ಅಳತೆಯನ್ನು ನೀವು ಕಮೆಂಟಲ್ಲಿ ಹಾಕಿದ್ದೀರಾ ಕ್ಯಾಲ್ಕುಲೇಟ್ ಮಾಡೋದಕ್ಕೆ. ನೋಡಿ, ಸ್ಟೆಪ್ ಬೈ ಸ್ಟೆಪ್ಪಾಗಿ ನಾನು ಬರ್ತಾ ಇದ್ದೀನಿ. ಇವಾಗ ಸದ್ಯಕ್ಕೆ ನಾನು ಬಾಡಿ ಮೆಜರ್ಮೆಂಟಿಂದ ಕ್ಯಾಲ್ಕುಲೇಟ್ ಮಾಡಿದ್ದು ಹೇಳ್ಕೊಡ್ತಾ ಇದ್ದೀನಿ. ಅದಾದಮೇಲೆ ಇದನ್ನು ಪೇಪರ್ ಕಟ್ಟಿಂಗ್ ಎಲ್ಲ ಹೇಳ್ಕೊಡ್ತೀನಿ. ಮತ್ತು ಇದನ್ನು ಸ್ಲೀವ್ಸಲ್ಲೂ ಕೂಡ ಯಾವ ರೀತಿ ಈಗ ಪ್ರತಿಯೊಬ್ಬ ಒಂದು ಕಸ್ಟಮರಿಗೂ ಕೂಡ ಬಾಡಿ ಮೆಜರ್ಮೆಂಟ್ ತೊಗೊಂಡೇ ಹೊಲಿಬೇಕು ಅಂತ ಏನಿಲ್ಲ.
ಒಂದು ಓಲ್ಡ್ ಬ್ಲೌಸ್ ಅಳತೆ ತೊಗೊಂಡು ನ್ಯೂ ಬ್ಲೌಸ್ ಕಟ್ಟಿಂಗ್ ಮಾಡೋದು, ಅದನ್ನು ಕೂಡ ನಾನು ಹೇಳ್ಕೊಡ್ತೀನಿ. ಅದಕ್ಕೆ ಬೇರೆ ರೀತಿ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ, ಎಷ್ಟು ಪ್ಲಸ್ ಮಾಡಬೇಕು, ಎಷ್ಟು ಮೈನಸ್ ಮಾಡಬೇಕು, ಯಾವ ಭಾಗದಲ್ಲಿ ಯಾವ ರೀತಿ ನಾವು ಅಳತೆ ತೊಗೋಬೇಕು, ಅದನ್ನೆಲ್ಲ ನಾನು ಮುಂದೆ ವೀಡಿಯೋಗಳಲ್ಲಿ ಈ ಬ್ಲೌಸ್ ಕ್ಲಾಸ್ ವೀಡಿಯೋದಲ್ಲೇ ಹೇಳ್ಕೊಡ್ತಾ ಇದ್ದೀನಿ. ಇವತ್ತು ಅಂದರೆ ಈಗ ನಾನು ಸ್ಟಾರ್ಟ್ ಮಾಡಿರುವಂಥದ್ದು ಬಾಡಿ ಮೆಜರ್ಮೆಂಟಿಂದ ಯಾವ ರೀತಿ ಅಳತೆ ತೊಗೋಬೇಕು, ಅದನ್ನು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಬೇಕು, ಅದನ್ನು ಪೇಪರಲ್ಲಿ ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು, ಮತ್ತು ಅದನ್ನು ಬ್ಲೌಸ್ ಪೀಸ್ ಮೇಲೆ ಬ್ಲೌಸ್ ಪೀಸ್ ಯಾವ ರೀತಿ ಫೋಲ್ಡಿಂಗ್ ಮಾಡಬೇಕು, ಯಾವ ರೀತಿ ನಾವು ಪೇಪರ್ನಿಟ್ಟು ಕಟಿಂಗ್ ಮಾಡಬೇಕು, ಇಲ್ಲಾಂದರೆ ಡೈರೆಕ್ಟಾಗಿ ಯಾವ ರೀತಿ ಕಟಿಂಗ್ ಮಾಡಬೇಕು, ಅದನ್ನೆಲ್ಲ ಸ್ಟೆಪ್ ಬೈ ಸ್ಟೆಪ್ಪಾಗಿ ನಾನು ಹೇಳ್ಕೊಡ್ತೀನಿ. ಇದು ಪ್ಲೀಸ್ ತಿಳ್ಕೊಳ್ಳಿ, ಫುಲ್ ವಿಡಿಯೋ ನೋಡಿ, ಫುಲ್ ವಿಡಿಯೋ ನೋಡಿಬಿಟ್ಟು ನನಗೆ ಕಮೆಂಟ್ ಮಾಡಿ. ನಿಮ್ಗೆ ಅರ್ಥ ಆಗಲಿಲ್ಲ ಅಂತ ಅಂದರೆ ಅರ್ಧ ವಿಡಿಯೋ ನೋಡ್ತು ಅಂದರೆ ಇದೇ ರೀತಿಯ ತಪ್ಪಾಗುತ್ತೆ. ನೀವು ಫುಲ್ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗೋದು ನಿಮಗೆ ಪೂರ್ತಿ ಮೇಜರ್ ಅಂದರೆ ಒಂದು ಬಾಡಿ ಮೆಜರ್ಮೆಂಟಿಂದಲೇ ನನಗೆ ಹೇಳಿರೋದು ಅಂತ. ಇದು ಓಲ್ಡ್ ಮೆಜರ್ಮೆಂಟ್ ಅಂದರೆ ಒಂದು ಓಲ್ಡ್ ಬ್ಲೌಸ್ನ ಅಳತೆ ತೊಗೊಂಡು ನೀವು ನನಗೆ ಕಮೆಂಟ್ ಮಾಡಿದ್ದೀರಾ. ಸೊ ಇದು ನಾನು ನಿಮಗೆ ಮುಂದೆ ಮುಂದೆ ಕ್ಲಾಸಲ್ಲಿ ಹೇಳ್ತೀನಿ, ಏಕೆಂದರೆ ಇವಾಗ ನಿಮ್ಮ doubt ನಾನು ಕ್ಲಿಯರ್ ಮಾಡ್ಬೋದಿತ್ತು, ಬಟ್ ಇದು ಈ ಚಾಪ್ಟರ್ನೇ ನಾನು ನಿಮ್ಗೆ ಹೇಳ್ಕೊಟ್ಟಿಲ್ಲ ಯೂಟ್ಯೂಬಲ್ಲಿ. ಇದು ನಾನು ಕ್ಲಿಯರ್ ಮಾಡ್ತು ಅಂತ ಅಂದರೆ ಇವಾಗ ನೋಡ್ತಿದ್ದಾರಲ್ಲ ಅವರೆಲ್ಲ ಫುಲ್ ಕನ್ಫ್ಯೂಸ್ ಆಗಿಬಿಡ್ತಾರೆ, ಇದ್ಯಾವ ಅಳತೆ ಇದ್ಯಾವ ಅಳತೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ನಾನು ಮುಂದೆ ಬರುವಂಥ ವೀಡಿಯೋಗಳಲ್ಲಿ, ಬ್ಲೌಸ್ ಕ್ಲಾಸ್ ವೀಡಿಯೋಗಳಲ್ಲಿ ಈ ನಿಮ್ಮ ಒಂದು ಓಲ್ಡ್ ಬ್ಲೌಸಲ್ಲಿ ಯಾವ ರೀತಿ ಅಳತೆ ತೊಗೋಬೇಕು ಮತ್ತು ಅದನ್ನು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ನಾವು ನ್ಯೂ ಬ್ಲೌಸ್ ಕಟ್ಟಿಂಗ್ ಮಾಡಬೇಕು. ಡೈರೆಕ್ಟಾಗಿ ಹಿಂಗೆ ತೊಗೊಂಡು ಹಿಂಗೆ ಡೈರೆಕ್ಟಾಗಿ ಮಾಡೋಕ್ಕಾಗಲ್ಲ, ಕೆಲವೊಂದು ಪ್ಲಸ್ಸು ಮಾಡಬೇಕಾಗುತ್ತೆ, ಕೆಲವೊಂದು ಮೈನಸ್ಸು ಮಾಡಬೇಕಾಗುತ್ತೆ. ಅದನ್ನೆಲ್ಲ ವಿವರವಾಗಿ ನಾನು ನಿಮಗೆ ಮುಂದೆ ಕ್ಲಾಸ್ಗಳಲ್ಲಿ ಹೇಳ್ಕೊಡ್ತೀನಿ. I think ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಈ ಒಂದು ಬಾಡಿ ಮೆಜರ್ಮೆಂಟಲ್ಲಿ ಯಾವ ರೀತಿ ನಿಮ್ಗೆ ಏನಾದರೂ ಕನ್ಫ್ಯೂಸ್ ಇತ್ತು, ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡೋದ್ರಲ್ಲಿ ಏನಾದರೂ ಕನ್ಫ್ಯೂಸ್ ಇತ್ತು ಅಂತ ಅಂದರೆ ಹೇಳಿ. ಒಬ್ಬರು 32 ಸೈಜ್ದು ನನಗೆ ಇದು ಕಳಿಸಿದ್ದಾರೆ ಕಮೆಂಟಲ್ಲಿ, ಸೊಂಟದ ಸುತ್ತಳತೆ 32 ಸೈಜ್ ಅಂತ ಅಂದ್ಬಿಟ್ಟು. ಅದನ್ನು ನಾನು ಸ್ಮಾಲ್ ಇತ್ತು, ಅದನ್ನು ನಾನು ಕಮೆಂಟಲ್ಲಿ ಅವ್ರಿಗೆ ಆನ್ಸರ್ ಮಾಡಿದೆ, ಅದನ್ನು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಬೇಕು ಅಂತ ಅಂದ್ಬಿಟ್ಟು. ಆ ರೀತಿ ಇತ್ತು ಅಂತ ಅಂದರೆ ನೀವು ಕಳಿಸಿ, ನಾನು ಎಷ್ಟೇ ಕಮೆಂಟ್ ಇದ್ರೂ ಕೂಡ ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಸೊ ನೀವು ಕೊಟ್ಟಿರೋ ಟಾಪಿಕ್ಕೇ ಬೇರೆ ಇದೆ, ನಾನು ಕಳಿಸ್ತಿರುವಂಥ ಟಾಪಿಕ್ಕೇ ಬೇರೆ ಇದೆ. ಸೊ ಅದಕ್ಕೋಸ್ಕರ ಮುಂದೆ ವೀಡಿಯೋಗಳೆಲ್ಲ ಅಪ್ಲೋಡ್ ಮಾಡ್ತೀನಿ. ಮುಂದೆ ವೀಡಿಯೋದಲ್ಲಿ ನಾನು ನಿಮಗೆ ಯಾವ ರೀತಿ ಪೇಪರ್ ಕಟ್ಟಿಂಗ್ ಮಾಡಬೇಕು ಅದನ್ನೆಲ್ಲ ಸ್ಟೆಪ್ ಬೈ ಸ್ಟೆಪ್ಪಾಗಿ ಬರುತ್ತೆ. So thank you so much. ನೀವು ಯಾವುದೇ ಆದ್ರೂ ಕೂಡ ನೀವು ಕಮೆಂಟ್ ಮಾಡಿದ್ದಕ್ಕೆ. ನಿಮ್ಗೇನಾದರೂ ಇನ್ನೂ doubt ಇತ್ತು ಅಂತ ಅಂದರೆ ಕಳಿಸಿ. ಮುಂದೆ ವೀಡಿಯೋದಲ್ಲಿ ಬ್ಲೌಸ್ ಕ್ಲಾಸ್ ಇದು ಓನ್ಲಿ doubt ಸೆಕ್ಷನ್ ಮಾತ್ರ ಇದ್ದಿದ್ದು, ಆಲ್ಮೋಸ್ಟ್ ಯಾರಿಗೂ ಯಾವುದೇ ರೀತಿ doubt ಇಲ್ಲ, ತುಂಬಾ ಚೆನ್ನಾಗಿ ಅರ್ಥ ಆಗಿದೆ. ಅದಕ್ಕೂ ಕೂಡ ನನಗೂ ತುಂಬಾ ಇಷ್ಟ ಆಯಿತು ನಿಮ್ಗೆ ಅರ್ಥ ಆಗಿದ್ದು. ಮುಂದೆ ವೀಡಿಯೋಗಳಲ್ಲಿ ಬ್ಲೌಸ್ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ, ಅಂದರೆ ಕಂಟಿನ್ಯೂ ಆಗುತ್ತೆ ನೋಡಿ ಎಲ್ರಿಗೂ. ಮತ್ತು ಇನ್ನೂ ಹೊಸ್ದಾಗಿ ಏನಾದರೂ ನೋಡ್ತಾ ಇರೋರು ಸ್ಟಾರ್ಟಿಂಗಿಂದ ನೋಡಿ. ಅಂದರೆ ಅಕಸ್ಮಾತ್ ಕೆಲವರು ಹೆಂಗೆ ಯಾವ ರೀತಿ ಅಂತ ಅಂದರೆ ಡೈರೆಕ್ಟಾಗಿ ಬ್ಲೌಸ್ ಕ್ಲಾಸ್ 5 ಅಥವಾ ಬ್ಲೌಸ್ ಕ್ಲಾಸ್ 6 ನೋಡಿರ್ತೀರಾ. ಸೊ ಅವಾಗ ನಿಮ್ಗೆ ಕಲಿಬೇಕು ಅಂತ ಆಸೆ ಇರುತ್ತೆ ಅಂತ್ಯವರು ಬ್ಲೌಸ್ ಕ್ಲಾಸ್ 1ಇಂದನೂ ನೋಡಿ ವಿಡಿಯೋನ, ಖಂಡಿತ ನಿಮ್ಗೆ ಅರ್ಥ ಆಗುತ್ತೆ, ನೀವು ಇಷ್ಟಪಡ್ತೀರಾ, ಖಂಡಿತ ನೀವು ಕಲಿಯುವಂಥ ಗ್ಯಾರಂಟಿ, ನೀವು ಕಲಿತೀರಂತ ಗ್ಯಾರಂಟಿ ನನಗಿದೆ. ಎಲ್ರಿಗೂ ಆಲ್ the best. ನಿಮ್ಗೆ ಏನಾದರೂ doubt ಇದ್ದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಹೆಲ್ಪ್ಫುಲ್ ಅನಿಸಿದ್ರೆ, ನಿಮ್ಗೆ doubt ಕ್ಲಿಯರ್ ಆಗಿದ್ದರೆ like ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಏನಾದರೂ ವಿಸಿಟ್ ಆಗಿ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ. Thank you.